ಪ್ರಿಯ ವೀಕ್ಷಕರೇ, ನನ್ನ ಪಕ್ಕದಲ್ಲಿರುವರು ಹಿರೇಮಗಳೂರು ಕಣ್ಣ ಮಾಮ ಅವರು. ಇವರು ಕನ್ನಡ ಪೂಜಾರಿ ಎಂದೇ ನಮ್ಮ ಎಲ್ಲರಿಗೂ ಬಹಳ ಚಿರಪರಿಚಿತರಾಗಿದ್ದಾರೆ. ನಾವು ವಿಡೀಯೋ ಮಾಡುವಾಗ ನಮ್ಮನ್ನು ನೋಡಿ ಇವರು ಒಂದು ಹಾಸ್ಯ ಚಟಾಕಿಯನ್ನು ಹಾರಿಸಿದರು. ಸದಾ ಎಲ್ಲರೂ ಆನಂದದಿಂದ ನಗುತ್ತಾ ಇರಬೇಕು ಎಂದು ಒಂದು ಕಿವಿಯ ಮಾತನ್ನೂ ಸಹ ಹೇಳಿದ್ದಾರೆ.
ನಾನು ಈ ಫೋಟೋ ತೆಗೆಯೋರನ್ನ ಎದ್ದ ಒಡನೆ ನೀವು ಕನ್ನಡ ಭಾಷೆಯ ಜನ ಕರ್ನಾಟಕದಲ್ಲಿ ಹಲ್ಮಿಡಿ ಶಾಸನ ನೆನಪಿಸ್ಕೊಂಡು ಏನು ಮಾಡ್ತೀರಿ? ಮೊದಲು ಹಲ್ಲು ಬಿಡೋದು ಕಲ್ತ್ಕೊಳ್ಳಿ. ಅದಕ್ಕೆ ಮುಂಚೆ ಹಲ್ಲು ಉಜ್ಜಿದ ನಂತರ ಹಲ್ಲು ಮಿನುಗುತ್ತಾ ಇಲ್ವೋ, ಹಾಗೆ ನಿಮ್ಮಲ್ಲಿ ತುಟಿ ತೆರೆದ್ರೆ ಗಲ್ಲ ಮಿನುಗಬೇಕೋ ಬೇಡವೋ? ಅದಕ್ಕೆ ಮನುಷ್ಯನಿಗೆ ಬೇಕಾದದ್ದು ಜೀವನದಲ್ಲಿ ಎದೆ ಒಳಗೆ ಆನಂದ. ಯಾವಾಗ ಅವನು ಸಂತೃಪ್ತಿಯಿಂದ ಇರ್ತಾನೋ ಅವನಿಗೆ ಸಂತೋಷ ಅಂತಾರೆ. ಸಂ ತೋರಬಲ್ಲ, ಸಂತೃಪ್ತಿಯಿಂದ ತೋರಬಲ್ಲ, ತೋರಬಲ್ಲ, ಶ ಶಕಲ್ ಸಂತೋಷ. ಅದಕ್ಕೆ ಕವಿ ಹೇಳಿದರು, ಕೆ.ಸಿ. ಶಿವಪ್ಪನವರು, ಈ ಬಾಳಿನ ಆಶಯವೇ ಆನಂದ ರಸ ಪ್ರಾಪ್ತಿ, ಕಾಲ ಕಳೆಯುವುದೆಂದು ಗೊಣಗುವಿಕೆ ಏಕೆ, ಇದೆ ದವನ ಇದೆ ತೇರು ಎಸಮೆಲ್ಲ ಇರು ನಗುತ್ತ. ಈಗ ಚಿತ್ರೀಕರಣ ಮಾಡ್ತಾ ಇದ್ದವ್ರು ನಗ್ತಾ ಇದ್ದಾರೆ ನೋಡಿ, ಆ ಥರ ಎಸಮೆಲ್ಲ ಇರು ನಗುತ್ತ, ತೇರು ಸಾಗಲಿ ಮುಂದೆ ಮುದ್ದು ರಾಮ. ಏನಂತೀರಿ, ಏನಂತೀರಿ? ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. HN Keshavan Hulikal YouTube channel. ಅಮೃತ ಹಸ್ತದಿಂದ ಒಂದು ಸಬ್ಸ್ಕ್ರೈಬ್ ಆಗಲಿ.